ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ನಾವು ಈಗ ರೀಸೆಂಟಾಗಿ ಒಂದು ಗೃಹಪ್ರವೇಶ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದ್ವಿ. ತುಂಬ ಅದ್ಭುತವಾಗಿತ್ತು. ಈ ಗೃಹಪ್ರವೇಶ ಕ್ರಾ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ಶಾಸ್ತ್ರೋಕ್ತವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಗಂಗಾ ಪೂಜೆ ಹಾಗೂ ಹಸು ಕರವನ್ನು ಪ್ರವೇಶ ಮಾಡಿ, ತದನಂತರ ಗಣಹೋಮ, ರುದ್ರಹೋಮ, ನವಗ್ರಹ ಹೋಮ ಹಾಗೂ ಅಷ್ಟಲಕ್ಷ್ಮಿ ಸ್ಥಾಪನೆಯನ್ನು ಮಾಡಲಾಯಿತು. ಗಣಪತಿ ಹೋಮ ಗೃಹಪ್ರವೇಶದಲ್ಲಿ ತನ್ನದೇ ಆದಂತಹ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಗಣಪತಿ ಹೋಮದ ಜೊತೆಗೆ ವಾಸ್ತು ಹೋಮವೂ ಕೂಡ ಅಷ್ಟೇ. ಗಣಾನ ಆಂತ್ವ ಗಣಪತಿಗಂ ಹವಾಮಹೇ ಕವಿನ್ ಕವೀನಾಮುಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪತಯೇ ಆನಶೃಣ್ವನ್ನೋದ್ವಿಬಿತ್ಸೀದ ಸಾಧನಂ ಎಂಬ ಮಂತ್ರದೊಂದಿಗೆ ಮಹಾಗಣಪತಿಯನ್ನು ಆವಾಹನೆ ಮಾಡ್ಕೋತೀವಿ. ಗಣಾಂಬಿಕಾಯ ವಿದ್ಮಹೇ ವೇದಪಾದಾಯ ಧೀಮಹೇ ತನ್ನೋ ಶ್ರೀ ಮಹಾಗಣಪತಿ ಪ್ರಚೋದಯಾತ್ ಎಂದು ಮಹಾಗಣಪತಿಯನ್ನು ಆರಾಧಿಸುತ್ತಾ ಅಷ್ಟಲಕ್ಷ್ಮಿಯರಿಗೂ ಸಹ ಹೋಮದಲ್ಲಿ ಹವಿಸ್ಸನ್ನು ಕೊಡುತ್ತಾ ನೂರ ಎಂಟು ಹೋಮದ ದ್ರವ್ಯಗಳನ್ನು ಹೋಮಕುಂಡದಲ್ಲಿ ಹಾಕಿ ಅಗ್ನಿದೇವನಿಗೆ ಅರ್ಪಿಸುತ್ತಾ ಸಪ್ತ ಸಭಾದಿ ದೇವತೆಗಳಿಗೆ ಹಾಗೂ ಶಿವ ಪಾರ್ವತಿಯರಿಗೆ, ಲಕ್ಷ್ಮೀ ನಾರಾಯಣರಿಗೆ ಹವಿಸ್ಸನ್ನು ಕೊಡುವ ಮೂಲಕ ಗೃಹಪ್ರವೇಶ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯೇ ಆಯುಷ್ಯವೇಂದ್ರಿಯೇ ಪ್ರತಿಷ್ಠತಿ. ಓಂ ಶ್ರೀ ವಾಸ್ತುಭ್ಯೋ ನಮಃ. ಮಹಾಗಣಪತಯೇ ನಮಃ. ಸರಸ್ವತಿಯ ಅನುಗ್ರಹ ಹಾಗೂ ಮಹಾಗಣಪತಿಯ ಅನುಗ್ರಹ ಸಕಲರಿಗೂ ಪ್ರಾಪ್ತಿಯಾಗಲಿ. ಶುಭಮಸ್ತು.